ಯಾವುದೇ ಎಲೆಕ್ಟ್ರಾನಿಕ್ ಕಾಂಪೊನೆಂಟು, ಉದಾಹರಣೆಗೆ ಮಾಸ್ಫೆಟ್ಗಳೇ ಆಗಿರ್ಬೋದು, ಮಾಸ್ಫೆಟ್ ಕಂಟ್ರೋಲಿಂಗ್ ಡಿವೈಸ್ಗಳೇ ಆಗಿರ್ಬೋದು, ICಗಳೇ ಆಗಿರ್ಬೋದು, ಆ ಇನ್ಸ್ಟೆಂಟಲ್ಲಿ ಇನ್ನು ಮಿಲಿ ಸೆಕೆಂಡ್ಸಲ್ಲಿ ಅದಕ್ಕೆ ವೋಲ್ಟೇಜ್ ಫೀಡ್ ಆಯಿತು ಅಂದರೆ ಅವು 100% ಮಾಲ್ ಫಂಕ್ಷನಿಂಗ್ ಆಗ್ತವೆ, ಹೋಗ್ತವೆ. ಆ ಇನ್ಸ್ಟೆಂಟಲ್ಲಿ ಇದ್ದು ಸ್ಟೆಬ್ಲೈಸರ್ಗಳು ಇಮ್ಮಿಡಿಯೇಟಾಗಿ ಕಟ್ ಆಫ್ ಆಗೋದಕ್ಕೆ ಮುಂಚೆನೇ ನಮ್ಮ ಈ Stabilizer ಮುಖಾಂತರ ಏನೇನು ಕನೆಕ್ಟ್ ಮಾಡಿರ್ತೀವಿ ಆ ಎಲೆಕ್ಟ್ರಾನಿಕ್. ಎಲ್ಲರಿಗೂ ನಮಸ್ಕಾರ. ಈ ದಿನದ ವಿಡಿಯೋದಲ್ಲಿ Stabilizer ಬಗ್ಗೆ ಮಾಹಿತಿ ಕೊಡೋಣ ಅಂತ ನಮಗೆ ಎಷ್ಟು ತಿಳಿದಿದೆಯೋ ಅಷ್ಟು ನಾನು ತಮಗೆ ತಿಳಿಸ್ಕೊಡೋದಕ್ಕೆ ಪ್ರಯತ್ನ ಪಡ್ತಾಯಿದ್ದೀವಿ. ದಯವಿಟ್ಟು ಈ ವಿಡಿಯೋ ಇಷ್ಟ ಆದರೆ ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಸ್ಟೆಬ್ಲೈಸರ್ದು ಏನೇನು ಕೆಲಸ, ಅದು ಯಾವ ರೀತಿ ಆಪ್ರೇಟ್ ಆಗ್ತದೆ, ಅದರೊಳಗಡೆ ಏನೇನು ಯೂಸ್ ಮಾಡಿರ್ತಾರೆ ಅನ್ನೋದ್ರ ಬಗ್ಗೆ ಇವತ್ತು ಮಾಹಿತಿ ಕೊಡ್ತಾಯಿದ್ದೀವಿ. ಇಲ್ಲಿ ಮೂರು ಟೈಪು Stabilizer ಐತೆ. ಇದು ಬಂದು manually step up step down stabiliser, ಇದು automatic step up step down, ಇದು automatic step up step down ಜೊತೆಗೆ ಡಿಲೇ ಟೈಮ್ ಇರುತ್ತೆ. ಈ ಮೂರು ಸ್ಟೆಬ್ಲೈಸರ್ದು ಒಂದೇ ಕೆಲಸ, ಏನು ವೋಲ್ಟೇಜ್ನ ಸ್ಟೆಪ್ ಅಪ್ ಮಾಡೋದು, ಸ್ಟೆಪ್ ಡೌನ್ ಮಾಡೋದು. ಇನ್ಪುಟ್ ಏನಾದ್ರು ಜಾಸ್ತಿ ಇತ್ತು ವೋಲ್ಟೇಜ್ ಅಂತ ಅಂದರೆ ಅದನ್ನು ಕಡಿಮೆ ಮಾಡೋದು, ಇನ್ಪುಟ್ ಏನಾದ್ರು ಕಡಿಮೆ ಇತ್ತು ವೋಲ್ಟೇಜ್ ಅಂದರೆ ಅದನ್ನು ಜಾಸ್ತಿ ಮಾಡೋದು. ಇವೆರಡೂ ಆಟೋಮೆಟಿಕ್ಕಾಗಿ ಕಡಿಮೆ ಜಾಸ್ತಿ ಆಗ್ತಾ ಇರ್ತದೆ. ಇವೆರಡರಲ್ಲೂ ಒಂದು 40 volts or 30 volts step up ಆಗ್ತದೆ, ಇಲ್ಲ ಸ್ಟೆಪ್ ಡೌನ್ ಆಗ್ತದೆ. ಎರಡೇ ಫಂಕ್ಷನು. ಇನ್ಪುಟ್ ಏನಾದ್ರೂ ಕಡಿಮೆ ಇತ್ತು ಒಂದು 40 ವೋಲ್ಟ್ಸ್, ಈಗ 230ಗಿಂತ ಒಂದು 40 ವೋಲ್ಟ್ಸ್ ಏನಾದ್ರು ಕಡಿಮೆ ಇತ್ತು ಅಂದರೆ ಒಂದು 30 to 40 volts step up ಮಾಡಿಕೊಡುತ್ತೆ. ಇಲ್ಲ 230ಗಿಂತ ಜಾಸ್ತಿ ಇತ್ತು ವೋಲ್ಟೇಜ್ ಅಂದರೆ ಅದನ್ನು ಒಂದು 40 ವೋಲ್ಟ್ಸ್ ಕಡಿಮೆ ಮಾಡಿಕೊಡ್ತದೆ. ಇವೆರಡರಲ್ಲಿ ಬರೀ 40 ವೋಲ್ಟ್ಸು ಆಚೆ ಈಚೆ ಅಷ್ಟೇ. ಇದರಲ್ಲಿ ಒಂದರಲ್ಲಿ ಔಟ್ಪುಟ್ಟು ಏನಾದ್ರು ಜಾಸ್ತಿ ಬತ್ತು 230 240ಗಿಂತ ಜಾಸ್ತಿ ಬತ್ತು ಅಂದರೆ ಕಟ್ ಆಫ್ ಮಾಡ್ತದೆ. ಇದರಲ್ಲಿ ಅಷ್ಟು ಫಂಕ್ಷನ್ ಇಲ್ಲ. ಬಟ್ ಈ ಸ್ಟೆಬ್ಲೈಸರಲ್ಲಿ ಬಂದು ಈ ಸ್ಟೆಬ್ಲೈಸರಲ್ಲಿ ಇನ್ಪುಟ್ಟು 90 ವೋಲ್ಟ್ಸ್ ಇತ್ತು ಅಂದ್ರೂ ಅದನ್ನು ಅಪ್ ಟು 230 240ವರೆಗೂ ರೈಸ್ ಮಾಡ್ಬೋದು ಮ್ಯಾನ್ಯುವಲಾಗಿ. ಇದು ಆಟೋಮೆಟಿಕ್ ಯಾವುದೇ ಕಾರಣಕ್ಕೂ ಆಗಲ್ಲ, ಮ್ಯಾನ್ಯುವಲಾಗಿ ಈ ಥರ ರೈಸ್ ಮಾಡಬೇಕು. ಹಾಗೆಯೇ ಇನ್ಪುಟ್ ಏನಾದ್ರೂ ಜಾಸ್ತಿ ಇತ್ತು 300 ಮೇಲಿತ್ತು ಅಂದ್ರೂ ಅದನ್ನು ಔಟ್ಪುಟ್ನ ತೀರಾ ಕಡಿಮೆ ಬೇಕಾದ್ರೂ ತರ್ಬೋದು. ಇದನ್ನು ಮ್ಯಾನ್ಯುವಲಾಗಿ ಅಷ್ಟೇ. ಇದಕ್ಕೆ ವಿತ್ ಔಟ್ಪುಟ್ಟು ಜಾಸ್ತಿ ಏನಾದ್ರು ರೈಸ್ ಆದಾಗ ಕಟ್ ಆಫ್ ಆಗೋಂಥ ಫಂಕ್ಷನ್ ಇರ್ತದೆ. ಬಟ್ ಇಲ್ಲಿ ತಮಗೆ ಮಾಹಿತಿ ಕೊಡೋಕ್ಕೋಸ್ಕರ ಅದು ಫಂಕ್ಷನ್ ತೆಗೆದುಬಿಟ್ಟು ಇನ್ಪುಟ್ಟು ಮತ್ತು ಔಟ್ಪುಟ್ ವೋಲ್ಟೇಜ್ ಎಷ್ಟಿಂದ ಎಷ್ಟುವರೆಗೆ ತೊಗೊಂಡೋಗ್ಬೋದು ಮ್ಯಾನ್ಯುವಲಾಗಿ ಅಂತ ತೋರಿಸೋದಕ್ಕೋಸ್ಕರ ಇದು ಮಾಡಿದ್ದೀವಿ. ಈಗ ಸದ್ಯಕ್ಕೆ ಪ್ರತಿಯೊಂದರಲ್ಲೂ ಈ ಟ್ರಾನ್ಸ್ಫಾರ್ಮರ್ ಅಂದರೆ ಈ ಸ್ಟೆಬ್ಲೈಸರ್ಗಳಲ್ಲಿ ಒಂದು ಟ್ರಾನ್ಸ್ಫಾರ್ಮರ್ ಇರ್ತದೆ, ಒಂದು ಟ್ರಾನ್ಸ್ಫಾರ್ಮರ್ ಜೊತೆಗೆ ಒಂದು PCB ಇರ್ತದೆ. ಆ PCB control ಮಾಡೋದಕ್ಕೆ ರಿಲೇಗಳಿರ್ತದಲ್ಲ, ರಿಲೇಗಳನ್ನ ಕಂಟ್ರೋಲ್ ಮಾಡೋದಕ್ಕೋಸ್ಕರ PCBನ ಯೂಸ್ ಮಾಡಿರ್ತಾರೆ. ಈಗ ಫಸ್ಟು ಈ ಸ್ಟೆಬ್ಲೈಸರ್ನ ಹೇಗೆ ಫಂಕ್ಷನ್ ಆಗ್ತದೆ, ಸ್ಟೆಪ್ ಅಪ್ ಸ್ಟೆಪ್ ಡೌನ್ ಹೇಗೆ ಆಗ್ತದೆ ಅನ್ನೋದ್ರ ಬಗ್ಗೆ ಮಾಹಿತಿ ಕೊಡೋಣ. ಇದರಲ್ಲಿ ಮ್ಯಾನ್ಯುಯಲಾಗಿ ಅಪ್ಪನ ಸೈಡ್ಗೆ ಸ್ವಿಚ್ಚನ್ನ ಪುಷ್ ಮಾಡಿಟ್ರೆ ಇದು ವೋಲ್ಟೇಜ್ ಅಪ್ ಆಗ್ತಾ ಹೋಗ್ತದೆ. ಇಲ್ಲಿ ಹೇಗೆ ಅಪ್ ಆಗ್ತದೆ ಅನ್ನೋದಕ್ಕೆ ಇಲ್ಲಿ ಎರಡು ವೋಲ್ಟ್ ಮೀಟರ್ ಇಂಡಿಕೇಟ್ರನ್ನ ಹಾಕೊಂಡಿದ್ದೀವಿ. ಈ ವೋಲ್ಟ್ ಮೀಟರ್ ಇಂಡಿಕೇಟ್ರಲ್ಲಿ ಇದು ಬಂದು ಇದು ಇನ್ಪುಟ್ ವೋಲ್ಟೇಜು. ಇನ್ಪುಟ್ ವೋಲ್ಟೇಜ್ ಅಂದರೆ ಈಗ ನಮ್ಮ ಮನೆಗೆ KEBಯಿಂದ ಬರ್ತಕ್ಕಂಥ ವೋಲ್ಟೇಜು. ಇದು ಬಂದು ಔಟ್ಪುಟ್ಟು, ಸ್ಟೆಬ್ಲೈಸರಿಂದ ಆಗ್ತಕ್ಕಂಥ ಔಟ್ಪುಟ್ಟು. ಇವಾಗ ನಾವು ವೋಲ್ಟೇಜ್ನ ಈ ಸ್ಟೆಬ್ಲೈಸರಲ್ಲಿ ರೈಸ್ ಮಾಡಿ ತೋರಿಸ್ತಾ ಇದ್ವಿ. ಇದನ್ನು ರೈಸ್ ಮಾಡಬೇಕು ಅಂದರೆ ಇದು ಅಪ್ ಮೋಡ್ಗೆ ಹಾಕಿ ಇದನ್ನು ರೈಸ್ ಮಾಡಿದ್ರೆ ಈಗ ನೋಡಿ ಇನ್ಪುಟ್ ವೋಲ್ಟೇಜ್ ಬಂದು 252ನೇ ಐತೆ ಇಲ್ಲಿ. ಇದು ಔಟ್ಪುಟ್ ವೋಲ್ಟೇಜ್ ಬಂದು 245 ಐತೆ. ಈಗ ಒಂದು ಸ್ಟೆಪ್ ರೈಸ್ ಮಾಡ್ತೀನಿ, ಇನ್ಪುಟ್ ವೋಲ್ಟೇಜು ಅಷ್ಟೇ ಇರ್ತದೆ 252, ಔಟ್ಪುಟ್ ಮಾತ್ರ 263. ಮತ್ತೆ ಇನ್ನೊಂದು ಸ್ಟೆಪ್ ರೈಸ್ ಮಾಡ್ತೀನಿ, ಔಟ್ಪುಟ್ಟು 285, ಇನ್ಪುಟ್ ಅಷ್ಟೇ ಐತೆ. ಮತ್ತೆ ಇನ್ನೊಂದು ಸ್ಟೆಪ್ ರೈಸ್ ಮಾಡ್ತೀನಿ, 316 ಅಂದರೆ 316, ಇದು 252ರಲ್ಲೇ ಐತೆ ಇದು ಇನ್ಪುಟ್ ವೋಲ್ಟೇಜು. ಮತ್ತೆ ಇನ್ನೊಂದು ಸ್ಟೆಪ್ ರೈಸ್ ಮಾಡ್ತೀನಿ, 350, ಇದು 252 ಐತೆ ಇನ್ಪುಟ್ಟು, ಇದು 350 ಆಗ್ತು. ಮತ್ತೆ ಇನ್ನೊಂದು ಸ್ಟೆಪ್ ರೈಸ್ ಮಾಡ್ತೀನಿ, 396, ಇದು ಮ್ಯಾಕ್ಸಿಮಮ್ 6ಗೆ ಹೋಗೈತೆ. ಇನ್ನೂ ಎರಡು ಸ್ಟೆಪ್ ಐತೆ, ಆದರೆ ಇನ್ನೂ ಜಾಸ್ತಿ ರೈಸ್ ಮಾಡೋಕ್ಕಾಗಲ್ಲ. ಯಾಕೆ ಅಂದರೆ ಇದರಲ್ಲಿರೋ ಕೆಲವೊಂದು ಎಕ್ವಿಪ್ಮೆಂಟ್ ಹಾಳಾಗೋದ ಕಾರಣದಿಂದಾಗಿ ಇದು ಮಾಡ್ತಾಯಿದ್ದೀವಿ. ಈಗ ರಿಟರ್ನು ತರ್ತಾಯಿದ್ದೀನಿ ನಾರ್ಮಲ್ಗೆ. ಈಗ ಇನ್ಪುಟ್ ವೋಲ್ಟೇಜ್ ಹೀಗೆ ಇರ್ತದೆ, ಔಟ್ಪುಟ್ ವೋಲ್ಟೇಜ್ನ ಇದರಲ್ಲಿ ಹೇಗೆ ಕಡಿಮೆ ಮಾಡ್ಬೋದು ಅನ್ನೋದ್ರ ಬಗ್ಗೆ ಇದನ್ನು ಡೌನ್ ಮೋಡ್ಗೆ ಹಾಕೋದು. ಡೌನ್ ಮೋಡ್ಗೆ ಹಾಕಿ ಮತ್ತೆ ಸ್ವಿಚ್ನ ಎರಡಕ್ಕೆ ಇಡ್ತು ಅಂದರೆ ಇದು ಇನ್ಪುಟ್ಟು 251 ಐತೆ, ಔಟ್ಪುಟ್ ಬಂದು 226, 226. ಪುನಃ ಇನ್ನು 3 ಪಾಯಿಂಟ್ಗೆ ಸ್ವಿಚ್ಚನ್ನ ರೊಟೇಟ್ ಮಾಡ್ತು ಅಂದರೆ 210. ಇನ್ಪುಟ್ ಅಷ್ಟೇ ಇರ್ತದೆ, ಔಟ್ಪುಟ್ ಮಾತ್ರ ಕಡಿಮೆ ಆಗ್ತದೆ. 196, 173, 162, 141, 116. ಹಾಂ, ಮ್ಯಾಕ್ಸಿಮಮ್ಮು ಇಷ್ಟು ಕಡಿಮೆ ಆಗ್ತದೆ. 250 ಇನ್ಪುಟ್ ಕೊಟ್ಟರೆ ಕಡಿಮೆ ಮಾಡ್ಬೋದು ಅಂದರೆ ತೀರಾ 114 ಬೇಕಾದ್ರೂ ತಂದು ನಿಲ್ಲಿಸ್ಬೋದು. ಇನ್ಪುಟ್ಟು 252 ಕೊಟ್ಟು ಅಪ್ ಮಾಡ್ತೀನಿ ಅಂದರೆ 300 ಮೇಲೆ, 350, 360 ಮೇಲ್ವರೆಗೂ ರೈಸ್ ಮಾಡ್ಬೋದು. ಈ ಸ್ಟೆಬ್ಲೈಸರಲ್ಲಿ ಈ ಥರದೊಂದು ಫಂಕ್ಷನ್ ಐತೆ. ಬಟ್ ಇಲ್ಲಿ ಇದು 230 240 ಮೇಲೆ ರೈಸ್ ಆಯಿತು ಅಂದರೆ ಕಟ್ ಆಫ್ ಆಗಿಬಿಡುತ್ತೆ, ಆಟೋಮೆಟಿಕ್ ಆಫ್ ಆಗ್ತದೆ. ಬಟ್ ಇಲ್ಲಿ ವೋಲ್ಟೇಜ್ ಎಲ್ಲಿಂದ ಎಲ್ಲಿಗೆ ರೈಸ್ ಆಗ್ತದೆ ಏನಾದರೂ ಅವರಿಗೆ ನಾವು ತೋರ್ಸೋದಕ್ಕೋಸ್ಕರ ಅದನ್ನ ಫಂಕ್ಷನ್ ತೆಗೆದು ಇದನ್ನು ಸ್ಟೆಪ್ ಅಪ್ ಸ್ಟೆಪ್ ಡೌನ್ನ ನಾವು ಮಾಡ್ತಾಯಿದ್ದೀವಿ. ಇನ್ನು ಹಾಗೇನೆ ಇದನ್ನು ತೋರಿಸ್ತೀವಿ.
ಇನ್ನು ಈ ಸ್ಟೆಬ್ಲೈಸರಲ್ಲಿ ಹೇಗೆ ಫಂಕ್ಷನ್ ಆಗ್ತದೆ ಅನ್ನೋದ್ರ ಬಗ್ಗೆ ನೋಡೋಣ. ಈ Stabilizer ಔಟ್ಪುಟ್ಟು ಈ ವೋಲ್ಟೇಜ್ ತೋರಿಸ್ತದೆ, ಇದಕ್ಕೆ ಹಾಕಿದ್ದೀವಿ. ಈ ಸ್ಟೆಬ್ಲೈಸರ್ನ ಯೂಸ್ ಮಾಡ್ಕೋತಾ ಇದ್ದೀವಿ. ಯಾಕೆ ಅಂದರೆ ಈ Stabilizer ಮುಖಾಂತರ ಈ ಸ್ಟೆಬ್ಲೈಸರ್ಗೆ ವೋಲ್ಟೇಜ್ನ ವೇರಿಯೇಷನ್ ಮಾಡೋದಕ್ಕೋಸ್ಕರ ಈ Stabilizer ಯೂಸ್ ಮಾಡ್ಕೋತಾ ಇದ್ದೀವಿ. ಈ Stabilizer ವೋಲ್ಟೇಜು ಇಲ್ಲಿ ತೋರಿಸುತ್ತೆ, ಇದು ವೇರಿಯೇಷನ್ ಆಗೋದು ಇಲ್ಲಿ ತೋರಿಸುತ್ತೆ. ಹಾಗೆ ಇದರ ಔಟ್ಪುಟ್ಟು, ಈ Stabilizer ಔಟ್ಪುಟ್ಟು ಹೇಗೆ ಫಂಕ್ಷನ್ ಆಗುತ್ತೆ ಅನ್ನೋದನ್ನು ಇಲ್ಲಿ ತೋರಿಸುತ್ತೆ. ಈಗ ಈ ಸ್ಟೆಬ್ಲೈಸರ್ಗೆ ವೋಲ್ಟೇಜ್ನ ಜಾಸ್ತಿ ಕೊಡ್ತೀನಿ. ಇದು ಔಟ್ಪುಟ್ ಹೇಗೆ ಬರ್ತದೆ ನೋಡೋಣ. 236 ಐತೆ, ನಾನು 277 ಕೊಟ್ಟಿದ್ದೀನಿ, 299 ಕೊಟ್ಟಿದ್ದೀನಿ, ಇದು 250, 327 ಕೊಟ್ಟಿದ್ದೀನಿ, 274. ಇನ್ನಷ್ಟೇ. ಇದಿನ್ನು ಇದು ಮಾಡೋಕ್ಕೋಗಲ್ಲ, ಔಟ್ಪುಟ್ ಇನ್ನೇನು ಕಡಿಮೆ ಮಾಡೋಕ್ಕೋಗಲ್ಲ, ಬಟ್ ಕಟ್ ಆಫು ಕೂಡ ಮಾಡಲ್ಲ, ಇದು ಹಾಗೆ ಇರ್ತದೆ. ಇನ್ನು ಮತ್ತೆ ವೋಲ್ಟೇಜ್ನ ಕಡಿಮೆ ಮಾಡ್ತೀನಿ. ಈ ವೋಲ್ಟೇಜು ಈ Stabilizer ಮುಖಾಂತರ ಇದನ್ನು ವೋಲ್ಟೇಜ್ನ ಕಡಿಮೆ ಮಾಡ್ತೀನಿ. ಇದ್ರದ್ದು ಔಟ್ಪುಟ್ಟು ಹೇಗೆ ಬರುತ್ತೆ ಅಂತ ನೋಡೋಣ. 231, 216, ಇದು 208 ಐತೆ, 217, 196, 178, 161, ಇದು 182. ಇದಷ್ಟೇ. ಇದು ಇನ್ನೂ ಜಾಸ್ತಿ ಇದನ್ನು ಅಪ್ ಮಾಡೋಕ್ಕಾಗಲ್ಲ. 30 volts to 40 volts, 30 volts to 40 volts ಕಡಿಮೆ ಮಾಡ್ತದೆ, ಇಲ್ಲ ಜಾಸ್ತಿ ಮಾಡ್ತದೆ ಅಷ್ಟೇ. ನೋಡಿ, ನಾನು ತೀರಾ ಕಡಿಮೆ ಮಾಡಿಬಿಡ್ತೀನಿ, 120 ಮಾಡ್ತೀನಿ. ಇದಿನ್ನು ರೈಸ್ ಆಗಕ್ಕೆ ಹೋಗಲಿಲ್ಲ, ಇಷ್ಟೇ ಐತೆ. ಹಾಗಾಗಿ ಇದ್ರದ್ದು ಈ ಸ್ಟೆಬ್ಲೈಸರ್ದೇನು ಈ ಥರದ ಆಟೋಮೆಟಿಕ್ Stabilizer ಅಂದರೆ 30 to 40 volts ಕಡಿಮೆ ಮಾಡ್ತದೆ, ಇಲ್ಲ ಜಾಸ್ತಿ ಮಾಡ್ತದೆ. ಜಸ್ಟ್ ಎರಡೇ ಫಂಕ್ಷನ್ ಇದರಲ್ಲಿ ಆಗೋದು. ಈ ಮ್ಯಾನ್ಯುವಲ್ ಸ್ಟೆಬ್ಲೈಸರಲ್ಲಿ 90 ವೋಲ್ಟ್ಸಿಂದ 230 240ವರೆಗೂ ತೊಗೊಂಡೋಗ್ಬೋದು. ಹಾಗೆಯೇ 300ಇಂದ 90 ವೋಲ್ಟ್ಸ್ ಬೇಕಾದ್ರೂ ತರ್ಬೋದು, ಆ ಥರ ಇದರಲ್ಲಿ. ಬಟ್ ಇದರಲ್ಲಿ ಆಟೋಮೆಟಿಕ್ ಆಗ್ತದೆ, ಇದರಲ್ಲಿ ಮ್ಯಾನ್ಯುವಲ್ ಆಗಿ ಮಾಡಬೇಕು ಅಷ್ಟೇ. ಇನ್ನು ನೆಕ್ಸ್ಟು ಈ Stabilizer ಬಗ್ಗೆ ಮಾಹಿತಿ ನೀಡೋಣ. ಈಗ ಈ Stabilizer ಬಗ್ಗೆ ಮಾಹಿತಿ ಹೇಳ್ತೀವಿ. ಇದು ಇನ್ಪುಟ್ಟು ಆಲ್ರೆಡಿ ನಾವು ಕೊಟ್ಟಿದ್ದೀವಿ, ಬಟ್ ಔಟ್ಪುಟ್ಟು ಇನ್ನೂ ಆನ್ ಆಗಿಲ್ಲ. ಕಾರಣ ಏನು ಅಂತ ನಿಮಗೆ ಆವಾಗಲೇ ಹೇಳ್ದಂಗೆ ಔಟ್ಪುಟ್ಟು ಇಮಿಡಿಯೇಟಾಗಿ ಆನ್ ಆಗಲ್ಲ ಈ ಮಾಡಲಲ್ಲಿ. ಯಾಕೆಂದರೆ ಸರ್ಜ್ ವೋಲ್ಟೇಜ್ ಎಫೆಕ್ಟ್ ಆಗಬಾರ್ದು ಅನ್ನೋದಕ್ಕೋಸ್ಕರ ಇನ್ಪುಟ್ಟು ಆದ ಕೆಲವೊಂದು ಸೆಕೆಂಡು ಇಲ್ಲ ನಿಮಿಷದ ನಂತರ ಔಟ್ಪುಟ್ ಬರುತ್ತೆ. ಯಾಕೆಂದರೆ ಸರ್ಜ್ ವೋಲ್ಟೇಜ್ ಎಫೆಕ್ಟ್ ಆಗಬಾರ್ದು ಅಂತ ನಿಮ್ಗೆ ಆಗಲೇ ಅದ್ರ ಬಗ್ಗೆ ಮಾಹಿತಿ ಕೊಟ್ಟಿದ್ದೀನಿ. ಇದ್ರದ್ದು ವೆಯ್ಟ್ ಮಾಡೋಣ. ಔಟ್ಪುಟ್ ಬಂದಾದಮೇಲೆ ಇದಕ್ಕೆ ಇನ್ಪುಟ್ ವೋಲ್ಟೇಜ್ನ ಈ Stabilizer ಮುಖಾಂತರ ವೇರಿಯೇಷನ್ ಮಾಡೋಣ. ಇದು ಏನೇನಾಗುತ್ತೆ ಅಂತ ನೋಡೋಣ.
ಇದು ಔಟ್ಪುಟ್ಟು ಆನ್ ಆಗಲಿಲ್ಲ. ಕಾರಣ ಏನಂದರೆ ನಾವು ಇನ್ಪುಟ್ ಕೊಡ್ತಾ ಇರೋದೇ 177, 177 ಇನ್ಪುಟ್ ಕೊಡ್ತಾ ಇರೋದ್ರಿಂದ ಇದು ಔಟ್ಪುಟ್ಟು ಆನ್ ಆಗಲ್ಲ. ಮತ್ತು ನಾವೇನು ಮಾಡ್ತೀವಿ ಅದಕ್ಕೆ ನೋಡಿ, ಇವಾಗ ಔಟ್ಪುಟ್ಟು ಆನ್ ಆಗ್ತು. ಇಲ್ಲಿ 252 ಕೊಟ್ಟು ಔಟ್ಪುಟ್ಟು ಆನ್ ಆಗ್ತು. ಇದರಲ್ಲಿ ಇನ್ಪುಟ್ಟು ತೀರಾ ವೋಲ್ಟೇಜ್ ಕಡಿಮೆ ಇತ್ತು ಅಂದರೂ ಆನ್ ಆಗಲ್ಲ, ಔಟ್ಪುಟ್ಟು ತೀರಾ ವೋಲ್ಟೇಜ್ ಜಾಸ್ತಿ ಇತ್ತು ಅಂದ್ರೂ ಆನ್ ಆಗಲ್ಲ. ಬಟ್ ಇದ್ರದ್ದು ಫಂಕ್ಷನ್ನು 30 to 40 volts ಜಾಸ್ತಿ ಕಡಿಮೆ ಮಾಡೋದು ಸೇಮ್ ಅದೇನೆ. ಬಟ್ ಇದರಲ್ಲಿ ಇನ್ಪುಟ್ಟು ತೀರಾ ಕಡಿಮೆ ಇತ್ತು ಅಂದ್ರೂ ಆಗಲ್ಲ, ಇನ್ಪುಟ್ಟು ತೀರಾ ಜಾಸ್ತಿ ಇತ್ತು ಅಂದ್ರೂ ಆನ್ ಆಗಲ್ಲ. ಬಟ್ ಇದರಲ್ಲಿ ಹಂಗಲ್ಲ, ಎರಡು ಫಂಕ್ಷನ್ ಆನ್ ಆಗ್ತದೆ, 30-40 ವೋಲ್ಟ್ಸ್ ಕಡಿಮೆ ಮಾಡ್ತದೆ. ಇದೆರಡು ಆಟೋಮೆಟಿಕ್ಕೇ ಸೇಮ್, ಇದರಲ್ಲೂ ಟ್ರಾನ್ಸ್ಫಾರ್ಮರ್ ಯೂಸ್ ಮಾಡಿರ್ತಾನೆ, ಇದರಲ್ಲೂ ಸೇಮ್ ಟ್ರಾನ್ಸ್ಫಾರ್ಮರ್ ಯೂಸ್ ಮಾಡಿರ್ತಾನೆ. ಬಟ್ ಬೋರ್ಡ್ ಮಾತ್ರ ಫಂಕ್ಷನಿಂಗ್ದು ಬೇರೆ ಬೇರೆ ಇರ್ತದೆ. ಈಗ ಈ ಸ್ಟೆಬ್ಲೈಸರ್ಗೆ ಔಟ್ಪುಟ್ ಕೊಡೋಣ. ಈಗ ಇನ್ಪುಟ್ಟು ಇದಕ್ಕೆ ಈ Stabilizer ಕೊಡ್ತಾ ಇರೋದು 252, ಈ ಸ್ಟೆಬ್ಲೈಸರ್ದು ಔಟ್ಪುಟ್ ಬಂದು 222, 271 ಕೊಟ್ಟು 245 ಐತೆ, 298 ಕೊಟ್ಟು 263 ಐತೆ. ಈಗ ಔಟ್ಪುಟ್ಟು ಇದು ಆಫ್ ಆಯಿತು. ಔಟ್ಪುಟ್ ಕಾರಣ ಯಾಕೆ ಅಂದರೆ ಇಲ್ಲಿ ನಾವು ಕೊಡ್ತಾ ಇರೋದು 352 ಕೊಡೋದ್ರಿಂದ ಇದು ಔಟ್ಪುಟ್ಟು ಆಫ್ ಆಯಿತು. ಈಗ ಮತ್ತೆ ಅದನ್ನು ಕಡಿಮೆ ಮಾಡೋಣ. ಕಡಿಮೆ ಮಾಡಿ ವೆಯ್ಟ್ ಮಾಡಿದ್ರೆ ಮತ್ತೆ ಆನ್ ಆಗುತ್ತೆ. ಇವಾಗ ಆನ್ ಆಗ್ತು. ಇವಾಗ ಮತ್ತೆ ಏನು ಮಾಡೋಣ, ವೋಲ್ಟೇಜ್ನ ಕಡಿಮೆ ಮಾಡೋಣ. ಇದು ಇನ್ಪುಟ್ ವೋಲ್ಟೇಜ್ನ ಕಡಿಮೆ ಮಾಡೋಣ ಈ Stabilizer ಮುಖಾಂತರ, ಮ್ಯಾನ್ಯುವಲ್ ಸ್ಟೆಪ್ ಅಪ್ Stabilizer ಮುಖಾಂತರ ಕಡಿಮೆ ಮಾಡೋಣ ಇನ್ಪುಟ್ನ. ಆಗ ಈ ಸ್ಟೆಬ್ಲೈಸರ್ದು ಔಟ್ಪುಟ್ಟು ಏನು ಬರುತ್ತೆ ಅಂತ ನೋಡೋಣ. 230ಕ್ಕಿಂತ ಕಡಿಮೆ ಆದ್ರೂ ಇದು ಔಟ್ಪುಟ್ ಆಫ್ ಆಯಿತು. ಅಂದರೆ ಇದಕ್ಕೆ ವೋಲ್ಟೇಜ್ ತೀರಾ ಕಡಿಮೆ ಆಗಂಗಿಲ್ಲ, ತೀರಾ ಜಾಸ್ತಿ ಆಗಂಗಿಲ್ಲ. ಇವಾಗ ಆನ್ ಆಯಿತು, 259 ಆನ್ ಆಯ್ತು. ತೀರಾ ಕಡಿಮೆ ಆಗಂಗಿಲ್ಲ, ಇದಕ್ಕೆ ತೀರಾ ಜಾಸ್ತಿ ಆಗಂಗಿಲ್ಲ. ಸಾಧ್ಯವಾದ ಮಟ್ಟಿಗೆ ಈ ಸ್ಟೆಬ್ಲೈಸರಲ್ಲಿ ಹೇಗೆ ಫಂಕ್ಷನ್ ಆಗ್ತದೆ ಏನು ಅನ್ನೋದು ತಿಳಿಸ್ಕೊಳ್ಳುವ ಒಂದು ಸಣ್ಣ ಪ್ರಯತ್ನ ಮಾಡಿದ್ದೀವಿ. ದಯವಿಟ್ಟು ಇದರಲ್ಲೇನಾದ್ರೂ ನಮಗೆ ತಿಳುವಳಿಕೆ ಕಡಿಮೆ ಇದ್ದು ವಿವರಣೆ ನೀಡಿದರೆ ಕ್ಷಮಿಸಿ. ಜೊತೆಗೆ ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಕಾಮೆಂಟ್ ಮಾಡಿ, ಒಂದು ಲೈಕ್ ಕೊಡಿ. ನಂತರದ ವಿಡಿಯೋಗಳಲ್ಲಿ ಈ ಸಾಕಷ್ಟು ವಿಚಾರಗಳನ್ನ ಇದ್ರ ಬಗ್ಗೆ, ಎಲೆಕ್ಟ್ರಿಕಲ್ ಎಲೆಕ್ಟ್ರಾನಿಕ್ಸ್ ಕೆಲವೊಂದು ಇತರೆ ವಸ್ತುಗಳ ಬಗ್ಗೆ ತಿಳ್ಕೊಡುವಂಥ ಪ್ರಯತ್ನ ಮಾಡ್ತೀವಿ. ಎಲ್ಲರಿಗೂ ನಮಸ್ಕಾರ. ಹಾಗೆ ವಿದ್ಯುತ್ ಅಪಾಯಕಾರಿ, ಸುರಕ್ಷತಾ ಕ್ರಮಗಳನ್ನು ಅನುಸರಿಸಿ ಯಾವಾಗಲೂ ಅದನ್ನು ಉಪಕರಣಗಳನ್ನ, ಸಲಕರಣೆಗಳನ್ನ ಬಳಸಿ. ಧನ್ಯವಾದಗಳು ಎಲ್ಲ.